Namratha ಕೃಪೆ ನಾಮಿನೇಷನ್ ನಿಂದ ಪ್ರತಾಪ್ ಬಚಾವ್. ಬಿಗ್ ಬಾಸ್ ಮನೆಯ ಆಟ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಎಂಬತ್ತು ದಿನಗಳನ್ನು ಪೂರೈಸಿರುವ ದೊಡ್ಡ ಮನೆ ಆಟ ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿಯಲಿದೆ. ಇದೀಗ ನಾಮಿನೇಷನ್ ಕತ್ತಿಯಿಂದ ಕ್ಯಾಪ್ಟನ್ ನಮ್ರತಾ ಡ್ರೋನ್ ಪ್ರತಾಪ್ನ ಸೇವ್ ಮಾಡಿ ಸ್ಪರ್ಧಿಗಳಿಗೆ ಅಚ್ಚರಿ ಮೂಡಿಸಿದ್ದಾರೆ. ಬಿಗ್ ಬಾಸ್ಗೆ ಕಾಲಿಟ್ಟ ದಿನದಿಂದಲೂ ನಮ್ರತಾಗೆ ಪ್ರತಾಪ್ ದೀದಿ ಅಂತಾನೆ ಕರೀತಾ ಇದ್ರು. ಇದರ ನಡುವೆ ಇಬ್ಬರಿಗೂ ಸಾಕಷ್ಟು ಬಾರಿ ಮನಸ್ತಾಪಗಳು ಆಗಿತ್ತು. ಕಳೆದ ಸ್ನೇಹಿತಿದ್ದಾಗ ಒಮ್ಮೆ ಕ್ಯಾಪ್ಟನ್ಸಿ ರೇಸ್ನಿಂದ ನಮ್ರತಾರನ್ನ ಪ್ರತಾಪ್ ದೂರ ಇಟ್ಟಿದ್ರು. ಇದರಿಂದ ಅನೇಕರ ಕೆಂಗಣ್ಣಿಗೆ ಡ್ರೋನ್ ಗುರಿಯಾಗಿದ್ರು. ಆದರೆ ಈ ವಾರ ಕ್ಯಾಪ್ಟನ್ಸಿ ರೇಸ್ನಲ್ಲಿ ನಿಲ್ಲೋದಕ್ಕೆ ಸ್ವತಃ ಪ್ರತಾಪ್ ನಮ್ರತಾ ಹೆಸರನ್ನ ಸೂಚಿಸಿದ್ರು. ಮಹಿಳಾ ಸ್ಪರ್ಧಿ ಕ್ಯಾಪ್ಟನ್ ಆಗಬೇಕು ಅಂತ ನಮ್ರತಾ ಪರ ನಿಂತಿದ್ರು. ಅದರಂತೆಯೇ ನಮ್ರತಾ ಕ್ಯಾಪ್ಟನ್ ಆದ್ರು. ಇದನ್ನೇ ಇದೀಗ ಮನಸ್ಸಲ್ಲಿ ಇಟ್ಕೊಂಡು ಪ್ರತಾಪ್ನ ನಮ್ರತಾ ಸೇವ್ ಮಾಡಿದ್ದಾರೆ. ಟಾಸ್ಕ್ ಎಲ್ಲ ಮುಗಿದ ಮೇಲೆ ಎಂದಿನಂತೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಅದರಲ್ಲಿ ವಿನಯ್, ಕಾರ್ತಿಕ್, ಸಂಗೀತ, ಪ್ರತಾಪ್, ಸಿರಿ, ವರ್ತೂರು, ತುಕಾಲಿ ಸಂತು ನಾಮಿನೇಟ್ ಆದ್ರು. ಮೈಕಲ್ ನೇರ ನಾಮಿನೇಟ್ ಆಗಿದ್ರು. ಇವರಲ್ಲಿ ಒಬ್ಬರನ್ನ ನಾಮಿನೇಷನ್ ನಿಂದ ಸೇವ್ ಮಾಡುವ ಅವಕಾಶ ಬಿಗ್ ಬಾಸ್ ಕಡೆಯಿಂದ ನಮ್ರತಾಗೆ ಸಿಕ್ಕಿತ್ತು. ಆ ಸೂಪರ್ ಪವರ್ ಬಳಸಿ drone pratap ಅವರನ್ನ ನಾಮಿನೇಷನ್ ನಿಂದ ನಮ್ರತಾ ಸೇವ್ ಮಾಡಿದ್ರು. ಈ ಮೂಲಕ ಸ್ಪರ್ಧಿಗಳಿಗೆ ಅಚ್ಚರಿ ಮೂಡಿಸಿದ್ರು. ಎಲ್ಲರೂ ನಮ್ರತಾ ವಿನಯ್ ಗೌಡ ಅವರನ್ನ ಸೇವ್ ಮಾಡ್ತಾರೆ ಅಂತಾನೆ ಭಾವಿಸಿದ್ರು. ಬಳಿಕ ಅವರ ನಡೆಗೆ ಅನೇಕರು ಮೆಚ್ಚುಗೆ ಸೂಚಿಸಿದ್ರು. ಪ್ರತಾಪ್, ಸಂಗೀತ ಇಬ್ರು ನಮ್ರತಾ ನಿರ್ಧಾರಕ್ಕೆ ಖುಷಿಪಟ್ರು. ಕಳೆದ ವಾರ ಅವಿನಾಶ್ ಶೆಟ್ಟಿ ಮನೆಯಿಂದ ಹೊರಬಂದಿದ್ದಾರೆ. ಈ ವಾರ ಯಾರಿಗೆ ಆಟ ಅಂತ್ಯ ಆಗಲಿದೆ ಅಂತ ಕಾದು ನೋಡಬೇಕಿದೆ. Digital desk, Public Music.